ಈಗ ನಮ್ಮಿಂದ ಒಂದ್ ಮಂತ್ ಇದು ಮರಿ ತಗೊಂಡು ಹೋಗ್ತಾರೆ, ಅವ್ರು ಇನ್ನೊಂದು ಫೈವ್ ಟು ಸಿಕ್ಸ್ ಮಂತ್ ಅವ್ರು ಸಾಕ್ಬಿಟ್ಟು ಮತ್ತೆ ಪುನಃ ದೊಡ್ಡದಾದ್ಮೇಲೆ ನಮ್ಗೆ ತಂದು ಕೊಡ್ತಾರೆ.
ಅಂದ್ರೆ ನೀವೊಂದು ಒಳ್ಳೆ ರೇಟ್ ಕೊಟ್ಟು ತಗೋತೀರಾ?
ಅವ್ರಿಗೂ ವರ್ಕೌಟ್ ಆಗ್ಬೇಕಲ್ಲ, ಎಲ್ರಿಗೂ ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗುದಿಲ್ಲ.
ಕರೆಕ್ಟ್,
ಮನೆಯಲ್ಲಿ ಕೂತ್ಕೊಂಡು ದುಡಿಯೋರು ತುಂಬಾ ಜನ ಇರ್ತಾರೆ.
ಹೌದು.
ಅವರಿಗೆ ಗದ್ದೆ ಕೆಲಸನೋ ಅಥವಾ ತೋಟ ಮಾಡ್ಕೊಂಡು ತೋಟದಲ್ಲೇ ಬಿಟ್ಕೊಂಡಿರ್ತಾರೆ. ಅವಾಗ ಅವ್ರಿಗೆ ಒಂದು ಪ್ಯಾಸಿವ್ ಇನ್ಕಮ್ ಬರುತ್ತಲ್ಲ, ಅದೊಂದು ಉದ್ದೇಶದಿಂದ ಈಗ ಎಲ್ರಿಗೂ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಕಮ್ಮಿ ಬೆಲೆಗೆ ನಿಮ್ಗೆ ಒಳ್ಳೆ ನಾಟಿ ಮರಿ ಬೇಕಾ? ಈ ಜಾಗಕ್ಕೆ ಒಮ್ಮೆ ಭೇಟಿ ನೀಡಿ. ಇದು ಜಸ್ಟ್ ಮರಿ ಅನ್ಸುತ್ತೆ ಅಷ್ಟೇ. ಇದು ಆಲ್ಮೋಸ್ಟ್ ಒಂದು ಇಲ್ಲ ಒನ್ ಇಯರ್ ಹೋದ್ರೆ ಮೂರರಿಂದ ಒಂದು ನಾಲ್ಕು ಕೆಜಿ ಮೇಲೆ ಬರುತ್ತೆ ಈ ಕೋಳಿ. ಎಷ್ಟು ಮಂತ್ ಬೇಕು ಸರ್ ಇದು ಮೊಟ್ಟೆ ಇಡ್ಲಿಕ್ಕೆ ಇನ್ನು?
ಸಿಕ್ಸ್ ಮಂತ್ ಬೇಕು ಆಯ್ತು. ಇದೀಗ ಮೊಟ್ಟೆ ಹಾಕ್ತಾ ಇದೆ. ಈ ಮೂರ್ ತಿಂಗಳು ನಾಲ್ಕು ತಿಂಗಳು ಬೆಳೆಸ್ಕೊಂಡು ಈಗ ಏನು ತಮಿಳ್ನಾಡಿಂದೆಲ್ಲ ಬರ್ತಾ ಇದೆಯಲ್ಲ, ಅದು ಆಕ್ಚುಲಿ ಫಾರಂ ಫೀಡಲ್ಲೇ ಬೆಳೆಸ್ಬಿಟ್ಟು ಬೇಗ ಗ್ರೋತ್ ಆಗುತ್ತೆ.
ಹಾ, ಓಕೆ
ಗ್ರೋತ್ ಆದ್ಮೇಲೆ ಟೇಸ್ಟ್ ಇರೋದಿಲ್ಲ. ಇದಾದ್ರೆ ಏಜ್ ಆಗಿರೋ ಕೋಳಿ.
ಸರ್, ನಮ್ಗೆ ಇವಾಗ ಹೋಲ್ಸೇಲ್ ಅನ್ನ ತಗೋತೀವಿ ಅಂತ ಇದ್ರೆ ನಿಮ್ಮಲ್ಲಿ ರೇಟ್ ಏನಾದ್ರು ಕಡಿಮೆ ಮಾಡ್ಕೊಡ್ತೀರಾ ಸರ್?
ಹಾ, ಹೋಲ್ಸೇಲ್ ಶಾಪ್ಗೆಲ್ಲ ಹೋಗುತ್ತಲ್ಲ, ಅವರಿಗೂ ಕಡಿಮೆ ರೇಟ್ ಇದೆ. ನಾವು ಮೇನ್ ಆಗಿ ಸರ್ ಅಸೀಲ್ ಕ್ರಾಸ್ ಮಾಡ್ತೀವಿ, ಫೈಟರ್ ಕ್ರಾಸ್ ಟೈಪ್ ಬರುತ್ತೆ, ವೆಯ್ಟ್ ಜಾಸ್ತಿ ಬರುತ್ತೆ
ಹಾ ಸರ್, ಇದು ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್ ನಿಮ್ಗೆ ಕೋಳಿ?
ಸರ್. ಇದು ಸರ್ ಒಂದು ಎಂಟು ವರ್ಷ ಆಗಿದೆ, ಎಂಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಇಲ್ಲಿ ಹಾ, ಯಾವ ಯಾವ ರೀತಿ ತಳಿಗಳಿವೆ, ಯಾವ ರೀತಿ ಕೋಳಿಗಳಿವೆ ಸರ್ ಇದು?
ನಾವು ಮೇನ್ ಆಗಿ ಸರ್ ಅಸೀಲ್ ಕ್ರಾಸ್ ಮಾಡ್ತೀವಿ.
ಹಾ
ಅಸೀಲ್ ಕ್ರಾಸ್ ಅಂತ ಹೇಳಿದ್ರೆ ಸೈಜು ಫೈಟರ್ ಕ್ರಾಸ್ ಟೈಪ್ ಬರುತ್ತೆ. ಮತ್ತೇನಂತ ಹೇಳಿದ್ರೆ ವೆಯ್ಟ್ ಜಾಸ್ತಿ ಬರುತ್ತೆ, ಆವಾಗ ಬೆಳೆದವರಿಗೆ ಲಾಸ್ ಆಗೋದಿಲ್ಲ,
ಹಾ ಓಕೆ
ಕೋಳಿನೂ ಚೆನ್ನಾಗಿ ನೋಡ್ಲಿಕ್ಕೆ ಚೆನ್ನಾಗಿ ಬರುತ್ತೆ.
ಸರ್, ಇವಾಗ ಇದನ್ನ ತಗೊಂಡೋದ್ರೆ ಎಷ್ಟು ಕೆ ಜಿವರೆಗೆ ಬರುತ್ತೆ ಸರ್ ನಮಗೆ?
ಇದು ಸಾಧಾರಣ ಒಂದು ಮೂರು ಮೂರುವರೆ ಕೆಜಿ ತನಕ ಬರುತ್ತೆ.
ಬರುತ್ತೆ. ಕಮ್ಮಿ ಬೆಲೆಯಲ್ಲೇ ಸಿಗುತ್ತಾ ಸರ್?
ಹಾ, ಬೆಲೆ ಕಡಿಮೆ ಬೆಲೆಗೆ ಸಿಗುತ್ತೆ. ಅಂತ ಹೇಳಿದ್ರೆ ಅದಕ್ಕೆ ಏಜ್ ಆದಾಗೆ ರೇಟು ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ
ಕೆಲವರು ಮೂರ್ ಫೀಡ್ ಹಾಕ್ಬಿಟ್ಟು ಮೂರು ಮೂರ್ ತಿಂಗಳು ನಾಲ್ಕು ತಿಂಗಳಿಗೆ ಕೊಡ್ತಾರೆ. ಇನ್ ಇನ್ ಕೆಲವರು ಫೀಡ್ ಹಾಕದೆ ಬೆಳೆಸ್ತಾರೆ.
ಓಕೆ
ಮೇಯ್ನ್ ಆಗಿ ಫೀಡ್ ಹಾಕದೆ ಬೆಳೆಸಿದ್ರೆ ಬೆಸ್ಟ್.
ಹಾಂ,
ಫೀಡ್ ಹಾಕದೆ ಬೆಳೆಸಿದ್ರೆ ನ್ಯಾಚುರಲ್ ಆಗಿ ಬೆಳೆಸ್ಬೇಕು ಅಂತ.
ಅಂದ್ರೆ ನೀವು ಓಕೆ, ನಿಮ್ಮ ಪ್ರಕಾರ ಅಂದ್ರೆ ಕೋಳಿಗಳನ್ನ ಹೊರಗಡೆ ಬಿಟ್ಟು ನ್ಯಾಚುರಲ್ ಆಗಿ ಬೆಳೆಸೋದು.
ಹೌದೌದು, ಹೊರಗಡೆ ಬಿಟ್ಟು ನ್ಯಾಚುರಲ್ ಆಗಿ ಬೆಳೆಸ್ಬೇಕಾಗುತ್ತೆ. ಆವಾಗ ಅದರದ್ದು ಟೇಸ್ಟ್ ಮತ್ತೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ದೂರ ಅಂತ ಹೇಳಿದ್ರೆ ದೊಡ್ಡದಾದ್ರೆ ತುಂಬಾ ಕ್ವಾಂಟಿಟಿಯಲ್ಲಿ ತೆಗಿಬೇಕಾಗತ್ತೆ. ಸಣ್ಣ ಮರಿ ಆದ್ರೆ ಸಣ್ಣ ಮರಿನೂ ಕೊಡ್ತೀವಿ, ಒನ್ ಮಂತ್ ಮರಿ ಕೊಡ್ತೀವಿ.
ಓಕೆ
ಒನ್ ಮಂತ್ ಮರಿ ಕೊಟ್ಟಿದ್ರೆ ಅದನ್ನು ಈಸಿಯಾಗಿ ಕಳಿಸ್ಬೋದು, ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳಿಸ್ಬೋದು, ತೊಂದರೆ ಏನಿಲ್ಲ.
ಹಾಂ
ಫಾರ್ಮ್ ಅಂದ್ರೆ ಖಾಲಿ ನೀವು ಫಾರ್ಮ್ ಅಲ್ಲಿ ಬೆಳೆಸಿದ್ರೆ ಅದಕ್ಕೆ ವ್ಯಾಲ್ಯೂ ಬರೋದಿಲ್ಲ.
ಓಕೆ
ನಿಮ್ಗೆ ಒಂದು two hundred two fifty KG ಹೋಗೋದು ಕಷ್ಟ ಆಗುತ್ತೆ. ಮರಿ ಇದ್ದವಾಗ ನೀವು ಏನೋ ಬಾಯ್ಲರ್ ಫೀಡು ಅದರಲ್ಲಿ ನಾಟಿ ಕೋಳಿಗಂತ ಬರುತ್ತೆ, ಅಂತ ಫೀಡು ಮರಿ ಇದ್ದವಾಗ ಕೊಟ್ಟು ಮತ್ತೆ ಹೊರಗಡೆ ಬಿಟ್ಟು ಸಾಕಿದ್ರೆ ಚೆನ್ನಾಗಿ ಬರುತ್ತೆ, ಗ್ರೋತು ಚೆನ್ನಾಗಿ ಬರುತ್ತೆ.
ಹಾಂ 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 ಓಕೆ
ಆವಾಗ ನಿಮ್ಗೆ ಬೆಳೆದವರಿಗೂ ಲಾಸ್ ಆಗಲ್ಲ. ಕ್ವಾಂಟಿಟಿಯಲ್ಲಿ ಬೆಳೆದು ನೀವು ಫಾರ್ಮ್ ಅಲ್ಲಿ ಬೆಳೆದು ಅದಕ್ಕೆ ನೀವು ಲಾಸ್ ಮಾಡ್ಕೊಳ್ಳೋದಕ್ಕಿಂತ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಈ ತರ ಎಲ್ಲ ಬೆಳೆದು ನೀವು ಹೊರಗಡೆ ಬೆಳೆಸಿ ಕೊಡೋದು ಬೆಸ್ಟ್.
ಹಾಂ ಹಾಂ
ಹೌದೌದು, ಈಗ ನೀವು ತಮಿಳ್ನಾಡಿದ್ದು ಈ ತರ ಕೋಳಿ ಎಲ್ಲ ಬರುತ್ತೆ. ಹೆಚ್ಚಾಗಿ ನೀವು ತುಂಬಾ ಕೋಳಿ ನೋಡಿದ್ರೆ ಇದು ತಮಿಳ್ನಾಡಿಂದ ಬಂದಿರೋದು ಆ ತರ ಜನರ ತಲೆಯಲ್ಲಿ ಬಂದೇ ಬರುತ್ತೆ.
ಹ್ಞೂ ಹೌದು.
ಆದ್ರೆ ತಮಿಳ್ನಾಡಿಂದ ಬರೋದು ಅಥವಾ ಎಲ್ಲಿಂದ ಬರೋದು ಅದು ಇಂಪಾರ್ಟೆಂಟ್ ಅಲ್ಲ. ಕೋಳಿನ ನಾವು ಯಾವ ತರ ಸಾಕಿದ್ವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ ಓಕೆ
ನೋಡಿ, ಯಾವುದೇ ಒಂದು ಕೋಳಿನ, ಇಷ್ಟು ಕೋಳಿ ಇದೆ, ಅದನ್ನ ಮೂತಿ ಕಟ್ ಮಾಡಿಲ್ಲ, ಕಚ್ಕೊಳ್ಳುತ್ತೆ, ಅದು ಕಾಮನ್.
ಹಾಂ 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 ಹಾಂ
ಈಗ ನೀವು ತಮಿಳ್ನಾಡು ಅದು ಫಾರ್ಮ್ ಅಲ್ಲೆಲ್ಲ ಬೆಳೆಸಿದ ಏನಾಗುತ್ತೆ, ಮೂತಿ ಕಟ್ ಮಾಡ್ಬೇಕಾಗತ್ತೆ, ಕಟ್ ಮಾಡ್ಬಿಟ್ಟು ಇದ್ ಮಾಡ್ಬೇಕಾಗುತ್ತೆ, ಇಲ್ಲಾಂದ್ರೆ ಪುಕ್ಕ ಫುಲ್ ಕಿತ್ಕೊಳ್ಳೋದು ಈ ತರ ಆಗುತ್ತೆ.
ಹೌದು.
ಬಟ್ ಅದು ಸರಿಯಾದ ಅದಕ್ಕೆ ತಿನ್ಲಿಕ್ಕೆ ಮತ್ತೆ ಹೊರಗಡೆ ಬಿಡೋದ್ರಿಂದ ಈ ತರದ್ದು ಏನು ಸಮಸ್ಯೆ ಬರುದಿಲ್ಲ.
ಹಾಂ
ತಿನ್ನೋಕೆ ಹೊರಗಡೆ ಬಿಟ್ಟು ಆ, ಸಾಕಿದ್ರೆ ಆ, ಒಳ್ಳೆ ಮ- ಮಾಂಸ ಸಿಗುತ್ತೆ, ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ.
ಹಾ. ಹಾ. ಹ್ಮ್.
ಎಲ್ಲ ಇದೆ, ಹುಂಜ, ಹೆಂಟೆ ಇದೆ, ಹೆಂಟೆ ಆ, ಮೊಟ್ಟೆ ಹಾಕತ್ತೆ.
ಹಾ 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 ಸಿಕ್ಸ್ ಮಂತ್.
ಸಿಕ್ಸ್ ಮಂತ್ ಬೇಕು ಮೊಟ್ಟೆ ಮೊಟ್ಟೆ ಹಾಕ್ಲಿಕ್ಕೆ ಸಿಕ್ಸ್ ಮಂತ್ ಬೇಕು.